4.1 Update Mythic Forge A16 Royal Pass. So hello, hi guys, boy BaToxic here. Welcome to BaToxic Kannada Gaming. So many days after ಮತ್ತೆ ಬರ್ತಾ ಇದ್ದೀನಿ. ಹಾಯ್ ಗೈಸ್, ಏನಿಲ್ಲ, ಶಾರ್ಟಾಗಿ ಮುಗಿಸ್ಬಿಡೋಣ ಗೈಸ್, ಜಾಸ್ತಿ ದೊಡ್ಡದಾಗಿ ವಿಡಿಯೋ ಎಲ್ಲ ಎತ್ಕೊಂಡು ಹೋಗೋದು ಬೇಡ. ಏನಿಲ್ಲ, ಈ 4.1 ಅಪ್ಡೇಟು ಹಾಗೆ ಮಿಥಿಕ್ ಫರ್ಜಿ ಬಂದಿದೆ, ಹಂಗೆ RP ಲೀಕ್ಔಟ್ಸ್ ಅನ್ನೋದು ಸಿಕ್ಕಿದೆ. ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರಣ 4.1 ಅಪ್ಡೇಟಲ್ಲಿ ಏನೇನು ಚೇಂಜಸ್ ಇದೆ, ಹಂಗೆ RPಯಲ್ಲಿ ಏನೇನು ಚೇಂಜಸ್, ಔಟ್ಫಿಟ್, ಹೊಸ ಔಟ್ಫಿಟ್ ಬಂದಿದೆ. ಮೇಯ್ನಾಗಿ ಮಿಥಿಕ್ ಫರ್ಜಿ ಯಾವ್ಯಾವ ಔಟ್ಫಿಟ್ ಬರ್ತಾ ಇದೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು 4.1 ಅಪ್ಡೇಟ್. ಇದು ಒಂಥರ ಲಾಬಿ ಒಳಗಡೆ ಹೋಗ್ತಿರಲ್ವ ಗೈಸ್, ಆ ಲಾಬಿ ಒಳಗಡೆ ಬಂದು ವಿಂಟರ್, ಇವಾಗ ವಿಂಟರ್ ಸೀಸನ್ ಅಲ್ವಾ, ವಿಂಟರ್ ತಕ್ಕಂಗೆ ಈ ಈವೆಂಟ್ ಒಳಗಡೆನೂ ನೋಡ್ಬೋದು ಚೇಂಜಸ್ ಯಾವ ಥರ ಮಾಡಿದ್ದಾರೆ ಅಂತ. ಫುಲ್ಲು ಐಸ್ ಅನ್ನೋದೆಲ್ಲ ಆ್ಯಡ್ ಮಾಡಿ ಸ್ನೋ ಆಗೋ ಥರ ಎಲ್ಲ ಚೆನ್ನಾಗಿದೆ ನೋಡೋದಕ್ಕೆ ಲಾಬಿ ಒಳಗಡೆ. ಓಕೆ, ನೆಕ್ಸ್ಟ್ ಬಂದು ಮಿಥಿಕ್ ಫರ್ಜಿ ಒಳಗಡೆ ಹೋಗ್ಬಿಡೋಣ. ನಮ್ಮ ಮೇಜರ್ ಚೇಂಜಸ್ ಇದು ನಾರ್ಮಲಾಗಿ ಬ್ಯಾಕ್ಗ್ರೌಂಡು ಲಾಬಿ ಥೀಮೆಲ್ಲ ಇರುತ್ತಲ್ಲ, ಅದೆಲ್ಲ ಬಿಟ್ಟಿದ್ದಾರೆ. ಅದೆಲ್ಲ ಇನ್ನೇನು ಒಂದು ಸ್ವಲ್ಪ ದಿವಸ ಹೋದರೆ ನೀವೇ ಎಲ್ಲ ನೋಡ್ತೀರಾ ಗೈಸ್. ಓಕೆ, ಮಿಥಿಕ್ ಫರ್ಜಿ ನೋಡೋಣ. ಮಿಥಿಕ್ ಫರ್ಜಿದಲ್ಲಿ ಬಂದು ನಮಗೆ ಏನೇನು ಚೇಂಜಸ್ ಎಲ್ಲ ಬಿಟ್ಟಿದ್ದಾರೆ. 5 ಸ್ಪಿನ್ ಮಾಡೋದು, ಹಂಗೆ ವೋಚರ್ಸ್ ಎಲ್ಲ ಬೈ ಮಾಡಿ ಡಿಫ್ರೆಂಟಾಗಿ ಸ್ಪಿನ್ ಮಾಡ್ಬೋದು. ಇದು 130ಗೋ ಏನೋ ಬೀಳುತ್ತೆ ಅನಿಸುತ್ತೆ. ಒಂದು 70-60 ರುಪೀಸ್ ಏನೋ ಮೈನಸ್ ಆಗುತ್ತೆ ಗೈಸ್. ವೋಚರ್ ಕಾರ್ಡ್ ಅನ್ನೋದು ಬಿಡ್ತಾ ಇದ್ದೇನೆ ಈ ಮಿಥಿಕ್ ಫರ್ಜಿಗೆ. ಇದು PUBG ಮೊಬೈಲಲ್ಲಿದೆ, ನಮ್ಮ BGMIಲಿ ಯಾವ ಥರ ಬಿಡ್ತಾನೆ ಏನೋ ಅಂತ ಗೊತ್ತಿಲ್ಲ. ಓಕೆ, ನಮಗೆ 3 ಔಟ್ಫಿಟ್ ಅನ್ನೋದು ಚೇಂಜ್ ಮಾಡ್ತಾರೆ, ಅದು ಗೊತ್ತಿರೋದು ಮಿಥಿಕ್ ಫರ್ಜಿದಲ್ಲಿ. ಫಸ್ಟ್ ಔಟ್ಫಿಟ್ ಅನ್ನೋದು ನೋಡಿ ಗೈಸ್ ಯಾವ ಥರ ಇದೆ ಅಂತ, ಎಮೌಂಟ್ ಜೊತೆಗಿದೆ ಫಸ್ಟ್ ಔಟ್ಫಿಟ್ಟು. ಒಂಥರ ಕ್ಲಾಸಿಕ್ಕಾಗಿ ಚೆನ್ನಾಗಿದೆ, ಈ ವಿಂಟರ್ ಸೀಸನ್ಗೆ ಮ್ಯಾಚ್ ಆಗೋ ಥರ ಅನ್ನೋದು ಈ ಔಟ್ಫಿಟ್ ಅನ್ನೋದು ಬಿಟ್ಟಿದ್ದಾರೆ. ಓಕೆ, ಚೆನ್ನಾಗಿದೆ ಗೈಸ್, ಚೆನ್ನಾಗಿಲ್ದಿರೋ ಥರ ಏನಿಲ್ಲ. ನೆಕ್ಸ್ಟ್ ಈ ಔಟ್ಫಿಟ್ಟು. ಓಕೆ, ಈ ಔಟ್ಫಿಟ್ಗೂ ಎಮೌಂಟ್ ಚೆನ್ನಾಗಿದೆ ಗೈಸ್, ಒಂಥರ ಕ್ಲಾಸಿಕ್ಕಾಗಿ. ಓಕೆ, ಓ ಒಳಗಡೆ ಫೈರ್ ಆಗೋದು ಬಿಡೆ, ಐಸ್ದೇನೋ ಒಂಥರ ಫೈರ್ ಆಗ್ತಿದೆ ಗೈಸ್, ಅದನ್ನು ಸ್ಮೋಕಲ್ಲಿ ಆರಿಸ್ತಾರೋ ಥರ ಒಂದು outfit. Okay guys, next okay, ಈ ಎಮೌಂಟ್ ಅನ್ನೋದು ಇದೊಂದೇ ಆ್ಯಡ್ ಮಾಡಿರೋದು. ಓಕೆ, ಈ ಔಟ್ಫಿಟ್ ಬಂದು ವೇಸ್ಟ್ ಅನ್ಸ್ಕೊತೀನಿ. ಎಲ್ಲದಕ್ಕೂ ಬಂದು ಮಿಥಿಕ್ ಅಂಬ್ಲ ಬಂದು ಹತ್ತತ್ತೆ ಕೊಡಬೇಕು 3 ಔಟ್ಫಿಟ್ಗೂ, ಇದಕ್ಕೂ ಅಷ್ಟೇ. ಬಟ್ ಈ ಔಟ್ಫಿಟ್ಗೆ ಎಮೌಂಟ್ ಇಲ್ದಿರೋದ್ರಿಂದ ವೇಸ್ಟ್ ಅಂತ ನನಗೆ ಅನಿಸ್ತಿದೆ. ಬಟ್ ಈ ಔಟ್ಫಿಟ್ಟು ಓಕೆನೇ ಗೈಸ್. ಫಸ್ಟ್ ಔಟ್ಫಿಟ್ ಬಂದು ವಿಂಟರ್ಗೆ ಮ್ಯಾಚ್ ಆಗೋ ಥರ ಒಂದು ಸ್ನೋನ ಊಬಿ ಒಂದು ಸ್ನೋ ಆಗೋ ಥರ ಎಲ್ಲ ಬಿಟ್ಟಿದ್ದಾನೆ ಔಟ್ಫಿಟ್ಟು. ಓಕೆ, ಇದ್ರದ್ದು head gears guys. Okay, head gear ಔಟ್ಫಿಟ್ಗೆ match ಆಗೋ ಥರ ಇದ್ದಾವೆ. ಓಕೆ, ಚೆನ್ನಾಗಿದೆ ಗೈಸ್. ಓಕೆ, ನೆಕ್ಸ್ಟ್ ಬಂದು ನಮಗೆ ಇನ್ನೇನು ಚೇಂಜಸ್ ಮಾಡಿದ್ದಾರೆ, gun skin guys. Gun skin ಅನ್ನೋದು ಬಂದು PP90 Bison skin ಅನ್ನೋದು ಚೇಂಜ್ ಮಾಡಿದ್ದಾರೆ. ಗನ್ ಸ್ಕಿನ್ನು ಓಕೆನೇ ಗೈಸ್, ಅಷ್ಟೊಂದು ಚೆನ್ನಾಗಿದೆ ಮಸ್ತಾಗಿದೆ ಅನ್ನೋ ಥರ ಇಲ್ಲ. ಫುಲ್ ಮ್ಯಾಕ್ಸ್ ಆದಾದ್ಮೇಲೆ ನೋಡೋಕ್ಕಿದೆ ಥರ ಇದೆ. ಕಿಲ್ ಫೀಡು ಅಷ್ಟೇ ಒಂದು ಚೆನ್ನಾಗಿಲ್ಲ ಗೈಸ್, ಏನೋ ಒಂಥರ ಸಿಂಪಲ್ ಆಗಿರೋ ಥರ ಇದೆ. ಈ ಎಲ್ಲ ಗನ್ ಸ್ಕಿನ್ಗೂ ಅದೇ ಥರನೇ ಕೊಟ್ಟಿದ್ದಾನೆ. ನೆಕ್ಸ್ಟು M16A4 ಅಷ್ಟೇ ವೇಸ್ಟ್ ಅನ್ಸ್ಕೊಂತೀನಿ ಗೈಸ್, ನನಗೆ ಗೊತ್ತಿರೋಂಗೆ ಗನ್ ಸ್ಕಿನ್ ಬಿಟ್ಟಿರೋದು. ಬಟ್ ಯಾರ ಹತ್ರ ಗನ್ ಸ್ಕಿನ್ ಇಲ್ವೋ ಕಿಲ್ ಫೀಡ್ ಬೇಕನ್ನೋರಿಗೆ ಓಕೆನಾ. ಬಟ್ ಕಿಲ್ ಫೀಡ್ ಬಂದ್ರೂ ಕಿಲ್ ಫೀಡ್ ಬರೋ ಥರನೇ ಇಲ್ವಲ್ಲ ಗೈಸ್, ಇದು ಸುಮ್ಮನೆ ನಾರ್ಮಲ್ ಗನ್ನೇ ಯೂಸ್ ಮಾಡೋ ಥರ ಇದೆ. ಏನಕ್ಕೆ ಕೊಟ್ಟಿದ್ದಾನೆ ಅಂತ ನನಗಂತೂ ಗೊತ್ತಿಲ್ಲ, ವೇಸ್ಟ್.
ನನಗಿಷ್ಟ ಆಗಿಲ್ಲ, ಬೇರೆಯವ್ರಿಗೆ ಇಷ್ಟ ಆಯ್ತಾ ಇಲ್ವ ಅಂತ ಒಂದು ಕಮೆಂಟ್ ಮಾಡಿ. ಹಂಗೆ ಕಾರ್ ಸ್ಕಿನ್ನಲ್ಲಿ ಯಾವ ಗನ್ ಸ್ಕಿನ್ನು ಬಿಟ್ಟಿಲ್ಲ, ಬ್ಯಾಕ್ ಪ್ಯಾಕು ಏನನ್ನೋದು ಏನೋ ಆ್ಯಡ್ ಮಾಡಿಲ್ಲ, ಬರೀ ಔಟ್ಫಿಟ್ಟು ಮತ್ತು ಗನ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ನೋಡೋಣ BGMI ಫ್ಯೂಚರಲ್ಲಿ ಯಾವ ಥರ ಬರುತ್ತೆ ಏನು ಅಂತ ವೆಯ್ಟ್ ಮಾಡಿ ನೋಡೋಣ ಗೈಸ್. ನಿಮ್ಗೆ ಈ ಮಿಥಿಕ್ ಫರ್ಜಿದಲ್ಲಿ ಔಟ್ಫಿಟ್ಟಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಂಗೆ ಗನ್ ಸ್ಕಿನ್ನು ರೆಡಿ ಮಾಡ್ಕೊತೀರಾ ಇಲ್ವಾ ಅನ್ನೋದು ಒಂದು ತಿಳಿಸ್ಕೊಡಿ. Okay, next version review event ಅನ್ನೋದು ಆಡಿಸ್ತಾರಲ್ಲ ಗೈಸ್, ಈವೆಂಟಲ್ಲಿ ಬಂದು ನಮಗೆ ಹೋದ್ಸಲಿ ಬಂದು ನಮಗೆ ಸ್ಮೋಕು ಮತ್ತು ಮ್ಯಾಜಿಕ್ ಬ್ರೂಮ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಬಂದು ನಮಗೆ ಗ್ರೀನ್ ಕಲರಲ್ಲಿ ಚೇಂಜಸ್ ಕೊಟ್ಟಿದ್ರಲ್ಲ ಗೈಸ್. ಈ ಶೀಲ್ಡ್ ಥರ ಅಡ್ಡ ಹಾಕೋದು, ಪವರ್ಸು ಮತ್ತು ಈ ಸ್ಮೋಕ್ ಅನ್ನೋದೆಲ್ಲ ಗ್ರೀನ್ ಕಲರಲ್ಲಿ ಬರೋ ಥರ ಸ್ಮೋಕ್ ಥರ ಐತಲ್ಲ, ಅದೇ ಕಾನ್ಸೆಪ್ಟಲ್ಲಿ ಇದೊಂದು ಅನ್ನೋದು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ಕಿನ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಇದಕ್ಕೆ. ಇಲ್ಲಿ ನೋಡ್ಬೋದು ಈ ವೆಹಿಕಲ್ ಅನ್ನೋದು ಪೆಂಗ್ವಿನ್ ವೆಹಿಕಲ್ನ ಬಂದು ಇದೇನೋ ಒಂದು ಆ್ಯನಿಮಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಒಂದು ನೀರಲ್ಲಿ ಇರುತ್ತಲ್ಲ ಗೈಸ್, ಅದೇನು ನೇಮ್ ಅಂತ ಫ್ಲ್ಯಾಶ್ ಆಗ್ತಲ್ಲ. ಓಕೆ, ಅದೊಂಥರ ಸ್ಕಿನ್ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಇಲ್ಲಿ ಪೆಂಗ್ವಿನ್ ನೋಡ್ಬೋದು, ಕಲರ್ ಚೇಂಜಸ್ ಮಾಡಿರೋದು, ಕಲರ್ ಔಟ್ಫಿಟ್ಟು. ಮತ್ತು ಈ ಪವರ್ ಬರುತ್ತಲ್ಲ ಗೈಸ್, ಈ ರಾಕೆಟ್ ಲಾಂಚರ್ದು ಒಂಥರ ಪವರ್ ಯೂಸ್ ಮಾಡೋದು, ಸ್ಕೇಟ್ ಬೋರ್ಡ್ ಥರ ಎಲ್ಲ ಯೂಸ್ ಮಾಡ್ಕೊಂಡು ಹೋಗ್ತೀರಾ, ಅದಕ್ಕೂ ಬಂದು ಒಂದು ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇಂಜೆಕ್ಷನ್ ಬಂದು ಬ್ಲೂ ಕಲರ್ ಇರೋದನ್ನ ಗ್ರೀನ್ ಕಲರ್ ಆ್ಯಡ್ ಮಾಡಿದ್ದಾರೆ. ಹೋದ್ಸಲ ಎಲ್ಲ ಬ್ಲೂ ಕಲರ್ ಇರೋದೆಲ್ಲ ಗ್ರೀನ್ ಕಲರ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡಿದಿಲ್ಲ, ಅದೇ ಥರ. ಮತ್ತು ಸ್ಮೋಕ್ ಅನ್ನೋದು. ನೆಕ್ಸ್ಟ್ ಬಂದು ಈವೆಂಟ್ ಅಚೀವ್ಮೆಂಟ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಈ ಅಚೀವ್ಮೆಂಟ್ ಬಂದು ನಮಗೆ ಗೊತ್ತಿರಂಗೆ ಫಸ್ಟ್ ಬಂದು ಪೆಂಗ್ವಿನ್ ವಿಲೇಜ್ ಅನ್ನೋದು ಇದೆಯಲ್ಲ, ಅಲ್ಲಿ ಇಳಿಬೇಕು. ನೆಕ್ಸ್ಟ್ ಬಂದು ಪೆಂಗ್ವಿನ್ ಟೌನ್ ಅಲ್ಲೊಂದ್ಸಲ ಇಳಿಬೇಕು. ಮತ್ತು ಒಂದು ರಾಕೆಟ್ ಲಾಂಚರ್ ಅದು ಯೂಸ್ ಮಾಡೋದಿಲ್ಲ, ಅದನ್ನು ಒಂದ್ಸಲ ಯೂಸ್ ಮಾಡಬೇಕು. ಡ್ರಾ ಪೆಂಗ್ವಿನ್ ಸ್ಮಾಲ್ ಐಟಮ್ದು ಇದನ್ನು ಒಂದೇ ಅಚೀವ್ಮೆಂಟ್ ಅನ್ನೋದು ಬಂದಾದ್ಮೇಲೆ ನಾನು ಯಾವ ಥರ ಕಂಪ್ಲೀಟ್ ಮಾಡೋದು ಏನು ಅಂತಲೇ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ. ಅಚೀವ್ಮೆಂಟ್ ಅನ್ನೋದು ಒಂದು ಬಿಟ್ಟಿದ್ದಾರೆ, ಅದ್ರ ಜೊತೆಗೆ ನಮಗೆ ಇನ್ನೊಂದು ಅಚೀವ್ಮೆಂಟ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಚೀವ್ಮೆಂಟ್ಸ್ ಎಲ್ಲ ಒಂದು ಸ್ವಲ್ಪ ಈಸಿಯಾಗಿರೋ ಥರನೇ ಇದೆ ಗೈಸ್, ಏನು ಕಷ್ಟ ಥರ ಏನೂ ಇಲ್ಲ. ನೆಕ್ಸ್ಟ್ ಅಚೀವ್ಮೆಂಟು ಇಲ್ಲಿ ನೋಡ್ಬೋದು, ಒಂದು ಅಚೀವ್ಮೆಂಟ್ದು ಬಂದು complete trial machines one time. Okay, specifical trial machine one time. Okay guys, ಇದೇನೋ ಒಂದು ಬಿಟ್ಟಿದ್ದಾರೆ, ಗೊತ್ತಿಲ್ಲ ನನಗೂ ಏನಂತ ಅರ್ಥ ಆಗಿಲ್ಲ. ಬಟ್ ನೋಡೋಣ ಫ್ಯೂಚರಲ್ಲಿ ಯಾವ ಥರ ಹೆಂಗೆ ಕಂಪ್ಲೀಟ್ ಮಾಡೋದು ಏನು ಅಂತ ನಾನು ಒಂದು ವೀಡಿಯೋನ ಸಪ್ರೇಟಾಗಿ ಮಾಡಾಕ್ತೀನಿ. ಇದರಲ್ಲಿ ಏನು ರಿವಾರ್ಡ್ಸೇ ಸಿಗ್ತಲ್ಲ, ಏನಕ್ಕೆ ವೀಡಿಯೋ ಮಾಡಬೇಕಾ ಬೇಡವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಗೈಸ್. ಓಕೆನಾ, ಇದೇ ಗೈಸ್ ಗೊತ್ತಾಗಿರುತ್ತೆ ಅನ್ಸ್ಕೊಂತೀನಿ. ಸ್ಕಿನ್ ಅನ್ನೋದು ಒಂದು ಚೇಂಜಸ್ ಈ ನೆಕ್ಸ್ಟ್ ನೆಕ್ಸ್ಟ್ ಅಪ್ಡೇಟಲ್ಲಿ ಅದೇ ಥರನೇ ಬಿಟ್ಕೊಂಡು ಹೋಗ್ತಾ ಇರ್ತಾನೆ ಏನಂತ ಗೊತ್ತಿಲ್ಲ. ಬಟ್ ವಿಂಟರ್ ಸೀಸನಲ್ಲಿ ಬಂದು ವಿಂಟರ್ ಟೈಪ್ಗೆ ಎಲ್ಲನೂ ಮ್ಯಾಚ್ ಮಾಡ್ತಾ ಹೋಗಿರ್ತಾನೆ. ಗನ್ ಸ್ಕಿನ್ ಆಗಿರಲಿ, ಔಟ್ಫಿಟ್ ಆಗಿರಲಿ, ಎಲ್ಲನೂ ಇದೇ ಥರನೇ ಮ್ಯಾಚ್ ಮಾಡ್ತಾ ಹೋಗ್ತಾ ಇರ್ತಾನೆ. ನೆಕ್ಸ್ಟ್ ಮೈನ್ ಇನ್ನೇನು ಗೈಸ್, RP pre order ಅನ್ನೋದು ಬಿಡ್ತಾರಲ್ಲ ಗೈಸ್, ಎಲ್ಲ ಬಿದ್ದು ಅದೇ ಥರನೇ RP ಕಾನ್ಸೆಪ್ಟಲ್ಲಿ ಒಂದು ಬಿಟ್ಟಿದ್ದಾನೆ. But full RP leak out ಸಿಕ್ಕಿದೆ, ಬಟ್ ಅದು ಹಾಕಿದ್ರೆ ಕಾಪಿ ರೈಟ್ಸ್ ಬೀಳುತ್ತೆ, ಅದರಿಂದ ನಾನು ಹಾಕಲ್ಲ. ಇಲ್ಲೇನಿದೆಯೋ ಅದೇ ಔಟ್ಫಿಟ್ನ ನೋಡ್ಕೊಳ್ಳಿ ಗೈಸ್, ಓಕೆನಾ. ಪ್ರೀ ಆರ್ಡರಲ್ಲಿ ಫುಲ್ ಇಮೇಜಸ್ ಕ್ಯಾಪ್ಚರ್ ಆಗಿಲ್ಲ, ಬಟ್ ಫುಲ್ ಲೀಕ್ಔಟ್ಸ್ ಎಲ್ಲ ನಾನು ಹಾಕೋಕ್ಕಾಗಲ್ಲ, ಹೇಳ್ದಂಗೆ ಫಸ್ಟ್ ಹೇಳ್ದಂಗೆ. ಅದ್ರ ಸಪ್ರೇಟ್ ಸಪ್ರೇಟ್ ಇಮೇಜ್ನ ನಾನು ಝೂಮ್ ಮಾಡಿ ಫುಲ್ ಕ್ಲಿಯರೆನ್ಸಲ್ಲಿ ತೋರಿಸ್ತೀನಿ, ಯಾವ್ಯಾವ್ದು ಬರುತ್ತೆ ಏನು ಅಂತ ನೋಡ್ಕೊಳ್ಳಿ. ಫಸ್ಟ್ ಬಂದು ಸ್ಟೆನ್ ಗ್ರಾನೈಟ್ ಅನ್ನೋದು ಬರುತ್ತೆ. ಓಕೆ, ನೆಕ್ಸ್ಟು ಫ್ಲೈಟ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಓಕೆ, ವಿಂಗ್ಸ್ ಪ್ಲ್ಯಾನ್ ಫಿನಿಶಿಂಗ್ ಅಂತ ಯಾವುದೋ ಒಂದು. ಓಕೆ, ಸ್ಕೌಟ್ ಸೆಟ್. ಓಕೆ, ಇದೊಂದು ಯಾವುದೋ ಲೆವೆಲ್ 1ಅಲ್ಲಿ ಬರುತ್ತಾ, ಲೆವೆಲ್ 1 RPL ಬರೋದು ಅನ್ಸುತ್ತೆ ಗೈಸ್ ಇದು ಔಟ್ಫಿಟ್ಟು ಮತ್ತು ಹೆಡ್ಗೇರು.
ಓಕೆನಾ ಗೈಸ್, ನನಗೆ ಗೊತ್ತಿರಂಗೆ ಈ RP ಅಂತೂ ಕೇವಲವಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಒಂಚೂರು ಇಷ್ಟ ಆಗಿಲ್ಲ. ಔಟ್ಫಿಟ್ಗಳು ನಿಮ್ಮೇ ನೋಡಿದ್ರೆ ಗೊತ್ತಾಗುತ್ತೆ. 3D effect ಪಿಕ್ಚರಲ್ಲಿ ನೋಡ್ತಾ ಇದ್ರೆ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ಟ್ರ್ಯಾಕ್ ಸೆಟ್ ಅಂತ ಯಾವುದೋ ಒಂದಿದೆ. ಓಕೆ, ಅದರದ್ದು ಹೆಡ್ ಗೇರು, ನನಗೆ ಪೋಲರ್ ವೆಂಡರ್ಲ್ಯಾಂಡ್ ಅಂತ ಒಂದು DSR ಯಾವುದೋ ಒಂದು ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ. ಇದು ವೇಸ್ಟ್ ಗನ್ ಸ್ಕಿನ್, ಇದು ಕಿಲ್ ಫೀಡ್ ಇಲ್ಲ ಏನಿಲ್ಲ. ಈ ಗನ್ ಸ್ಕಿನ್ ಫ್ರೀಯಲ್ಲಾಗಾದ್ರೂ ಕೊಟ್ಟಿದ್ರೆ ಪರವಾಗಿಲ್ಲ. ಮೋಸ್ಟ್ಲಿ RP by ಮಾಡೋರ್ಗೆ ಮಾತ್ರ ಸಿಗೋ ಥರ ಇದೆ. ಓಕೆ, ನೋಡೋಣ. <laughs> ಸೀರಿಯಸ್ ಆಗಿ ಏನು ಹೇಳ್ಬೇಕಂತ ನನಗಂತೂ ಗೊತ್ತಿಲ್ಲ. ಈ ಕೇವಲ RPನ ನಾನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಲ್ಲ ಅಂತ ನೋಡ್ತಾ ಇದ್ದೀನಿ. ಓಕೆ, M014 ಒಂದು ಶಾರ್ಟ್ ಗನ್ ಅನ್ನೋದು ಬರ್ತಾ ಇದೆ. ಟ್ರ್ಯಾಕರ್ ಏನು ಹಂಗೆ ಒಂದು ಪಿಸ್ಟಲ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ, P18C ಅನ್ನೋದು. ಓಕೆ, ನೆಕ್ಸ್ಟ್ ಬಂದು UMP skin ಅನ್ನೋದು ಆ್ಯಡ್ ಮಾಡಿದ್ದಾನೆ. UMP skin ಏನಕ್ಕೆ ತಾನೇ ಬಿಟ್ಟವನೆ ಅಂತ ಗೊತ್ತಿಲ್ಲ. ಲೆಜೆಂಡ್ರಿಯಲ್ಲಿ ಬಿಟ್ಟಿದ್ದಾನೆ ಅದು. ಲೆಜೆಂಡ್ರಿ ಗನ್ ಸ್ಕಿನ್ ಥರ ಆದರೂ ಆಯ್ತಾ ಅದು ನೋಡಿ ನೀವು. UMP gun skin ಅಂತೆ. ಹಂಗೆ VSS 10 RPಗೆ ಸೆಟ್ ಆಗು. ಇದು ಕಿಲ್ ಫೀಡ್ ಬರುತ್ತೆ ಅನ್ಸುತ್ತೆ ನನಗೆ ಗೊತ್ತಿರಂಗೆ. VSSಗೆ ಇಲ್ಲಾಂದರೆ UMPಗೆ ಎರಡರಲ್ಲಿ ಯಾವುದ್ರಲ್ಲಾದರೂ ಕಿಲ್ ಫೀಡ್ ಎಫೆಕ್ಟ್ ಬರೋದು ನನಗೆ ಗೊತ್ತಿರಂಗೆ VSS ಪಕ್ಕ ಫಿಕ್ಸ್ ಮಾಡ್ಕೊಬಿಡಿ. ನೆಕ್ಸ್ಟ್ ಬಂದು ಸ್ನೋವಿ ಬ್ಯಾಕ್ ಪ್ಯಾಕ್ ಅನ್ನೋದು ಬರ್ತಾ ಇದೆ. ಓಕೆ, ಒಂದು ಮೆಲ್ ವೆಪನ್ ಅನ್ನೋದು ಬರ್ತೈತೆ. ಓಕೆ, ಚೆನ್ನಾಗಿದೆ ಅಷ್ಟೇ, ಇನ್ನೇನು ಹೇಳೋಣ. ಈ ಬ್ಯಾಕ್ ಪ್ಯಾಕ್ ನೋಡಿದ್ರೆ ಯಾವುದೋ ಕ್ಯಾಟ್ ಕುತ್ಕೊಂಡಿರೋ ಥರ ದಬ್ಕೊಂಡು ಕುತ್ಕೊಂಡಿದೆ ಗೈಸ್ ಬ್ಯಾಕ್ ಪ್ಯಾಕ್ ಮೇಲೆ. ಹಂಗೆ ಪ್ರೀ ಆರ್ಡರಲ್ಲಿ ಬಂದು ಫುಲ್ಲು ಜೂಮ್ ಮಾಡಿ ಎಲ್ಲ ನೋಡೋಕ್ಕಾಗಲ್ಲ, ಹಿಂಗೆ ನೋಡ್ಕೊಳ್ಳಿ. 10 RP outfit, ಯಾವುದಾದ್ರು 50 RP outfit, ಹಂಗೆ ಏನೇನು ಬರ್ತಾಯಿದೆ. 50 RPಲಿ VSS ಅಂತ ಹೇಳಿದ್ರೆ VSS ಬಂದಿದೆ. ಮತ್ತು ಈ ಎರಡು ಔಟ್ಫಿಟ್ಟು ನೋಡೋಣ ಗೈಸ್. ಫುಲ್ RP ಬಂದಾದಮೇಲೆ ಫುಲ್ಲು 3D ಎಫೆಕ್ಟಲ್ಲಿ ಯಾವ ಥರ ಕಾಣಿಸುತ್ತೆ ಔಟ್ಫಿಟ್ಟು ಏನು ಅಂತ ನಾನು ನೆಕ್ಸ್ಟ್ ಫ್ಯೂಚರ್ ಅಪ್ಡೇಟ್ಸಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ನೋಡೋಣ. ಇನ್ನೇನು 4.1 ಅಪ್ಡೇಟ್ ಬಂದು ನಮಗೆ 11ನೇ ತಾರೀಕು ಅನ್ನೋದು ಬರ್ತೈತೆ PUBG ಮೊಬೈಲಲ್ಲಿ. ನಮಗೆ BGMIಲಿ ಇನ್ನೇನು 3 ಡೇಸ್ ಇಲ್ಲ 1 ವೀಕ್ ಒಳಗಡೆ ಎಲ್ಲ ನಮ್ಮ BGMIಗೂ ಬಂದುಬಿಡುತ್ತೆ. ನಾನು ಹಂಗೆ ಲೈವಿಗೆ ಬರ್ತಾ ಇದ್ದೀನಿ ಗೈಸ್. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಕೆಂಡ್ ಚಾನಲ್ ಕೂಡ ಇದೆ, ನಾನು ಅದರಲ್ಲೂ ಲೈವಿಗೆ ಬರ್ತಾ ಇರ್ತೀನಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. 4.1 ಅಪ್ಡೇಟ್ ರಿಲೀಸ್ ಆಗಿದ ತಕ್ಷಣ 11ನೇ ತಾರೀಕು ನಾನು ಬಂದು ಈ ಮೇನ್ ಚಾನಲಲ್ಲೇ ಬಂದು ನಾನು ಲೈವ್ಗೆ ಬರ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ಸಪೋರ್ಟ್ ತೋರಿಸಿ ಗೈಸ್. ಫಸ್ಟ್ ಟೈಮ್ ಲೈವ್ ಬರ್ತಾ ಇದ್ದೀನಿ. ಇನ್ಮೇಲೆ ಈ ಚಾನಲ್ ಏನು ಮಾಡೋಣ ಅಂತ ಹೇಳಿದ್ದೀನಿ ಅಂತ ಅನ್ಸ್ಕೊಂಡ್ರೆ, ಯಾವಾಗ ಯಾವ ಅಪ್ಡೇಟ್ಸ್ ಬರುತ್ತೋ ಸ್ಟಾರ್ಟಿಂಗ್ ಅಪ್ಡೇಟ್ಸ್ ಮಾತ್ರ ಲೈವಿಗೆ ಬರೋಣ ಅನ್ಸ್ಕೊಂಡಿದ್ದೀನಿ. ಮೇಯ್ನ್ ಥಿಂಗ್ಸ್ ಏನಾದರೂ, ಮೇಯ್ನ್ ಫ್ಯೂಚರ್ಸ್ ಅಪ್ಡೇಟ್ಸ್ ಏನಾದರೂ ತಿಳಿಸ್ಬೇಕಂದ್ರೆ ನಾನು ಲೈವಲ್ಲಿ ಬಂದು ತಿಳ್ಸೋಕೆ ಇಷ್ಟಪಡ್ತೀನಿ ಗೈಸ್. ಓಕೆನಾ? ಇದೇ ಥರ ಯಾರನ್ನ ಹೊಸಬ್ರು ಬಂದಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This you boy BaToxic. Bye bye, see you soon guys.